Subscribe now and press the bell icon.
I M C
Never miss.
बनकर दिखाएंगे, हम कर दिखाएंगे, हम जीत जाएंगे। हम किसी से कम नहीं, अपने हौसलों।
Yes, ನಮಸ್ತೆ, ಗುಡ್ I M C. ಇವತ್ತು ಮತ್ತೆ ನಾವು ಹಾನಗಲ್ ತಾಲೂಕು ಕಲ್ಗುದ್ರಿ ಗ್ರಾಮದಲ್ಲಿ ಸ್ಪೆಷಲ್ ಆಗಿ ಅಡಿಕೆಗೋಸ್ಕರ ಇವತ್ತು ನಾವು ಒಂದು ಇಲ್ಲಿ ಆರು ತಿಂಗಳ ಹಿಂದಿಂದ ಒಂದು ಕೆಲಸ ಮಾಡ್ತಾ ಇದ್ವಿ. ಒಳ್ಳೆಯ ಒಂದು ರಿಸಲ್ಟು ನಮ್ಗಳ ಕಣ್ಣು ಮುಂದೆ ಇದೆ. ಅದ್ರ ಜೊತೆ ಜೊತೆಗೆ ಇವತ್ತು ನಮ್ಮ I M C ಪ್ರಾಡಕ್ಟ್ಸನ್ನು ಬಳಸ್ತಾ ಇರುವಂಥ ನಮ್ಮ ಮಕ್ತುಮ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಸ್ವಲ್ಪ ನಾನು ಮಾತಾಡ್ಸ್ತೀನಿ, ಕೇಳ್ತೀನಿ ಯಾವ ಥರ ಅವ್ರಿಗೊಂದು ಅನುಭವ ಆಗಿದೆ ನಮ್ಮ ಪ್ರಾಡಕ್ಟ್ಸನ್ನು ಬಳಸಿದ ನಂತರ. ಆಮೇಲೆ ಈ ಪ್ರಾಡಕ್ಟ್ಸನ್ನು ಬಳಸೋದ್ರಿಂದ ಏನು ಲಾಭ ಆಗಿದೆ ಅದನ್ನು ಸ್ವಲ್ಪ ನಾನು ಮಾತಾಡ್ಸ್ತೀನಿ. ವಿಡಿಯೋ ನಂತರದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. Thank you. ಸಲಾಮ್ ಅಲೈಕುಮ್ sir, good I M C.
ವಾಲೇಕುಮ್ ಸಲಾಮ್. Good M C.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಖ್ತೂಮ್ ಅಲಿ ಸಾಬ್ ಇಮಾಮ್ ಸಾಬ್ ವಾಲಿಕಾರ್.
ಮಕ್ತುಮ್ ಅಲಿ ಸಾಬ್ ಅಂತ.
ಹಾಂ, ಇಮಾಮ್ ಸಾಬ್ ವಾಲಿಕಾರ್, ಸಾಕಿನ್ ಸಾಕಿನ್ ಕರ್ಗುದ್ರಿ, ಕರ್ಗುದ್ರಿ, ತಾಲೂಕಾ ಹಾನಗಲ್.
ಹಾಂ, ಊರು ಸರ್? ಇಮಾಮ್ ಸಾಬ್ ವಾಲಿಕರ್, ಕರ್ಗುದ್ರಿ, ತಾಲೂಕು
ಆ ಹೊಲ ನಮ್ಮ ಹೊಲ ಇದು ಗದ್ದೆ ಇರೋದು ಮಹಾರಾಷ್ಟ್ರಪೇಟೆ ಬೈಲಿ ಒಳಗೆ, ಬೊಮ್ ಬೈಲಿ, ಹಾಂ, ಆಲ್ಗೋಡ್ ಬೈಲಿ ಅಂತಾರೆ ಇದಕ್ಕೆ.
ಮಹಾರಾಷ್ಟ್ರಪೇಟ್ ಬೈಲಿ. ಹಾಂ
ಬೊಮ್ಮನಳ್ಳಿ ಭಾಗ ಇದು, ಬೊಮ್ಮನಳ್ಳಿ ಹುಬ್ಳಿ ಭಾಗ ಇದು.
ಹಾಂ, ಬೊಮ್ಮನಹಳ್ಳಿ ಹುಬ್ಳಿ ಭಾಗ.
ಹ್ಞೂ
ಮತ್ತು ಸರ್ ಇದು ಎಷ್ಟು ವರ್ಷ ಸರ್ ಗಿಡ ಇದೆ ನಿಮ್ಮದು?
ಈ ಗಿಡ ಎರಡು ವರ್ಷ ಮೂರು ತಿಂಗಳಾಯ್ತು ಸರ್,
ಎರಡು ವರ್ಷ ಮೂರು ತಿಂಗಳದ ಗಿಡ.
ಮೂರು ತಿಂಗಳಾಯ್ತು.
ಹಾಂ ಹಾಂ, ಒಳ್ಳೆ ಸೈಜಿಗೆ ಬಂದಿದೆ ಸರ್ ಗಿಡ ಎಲ್ಲ ನಿಮ್ಮದು. ಒಳ್ಳೆ ಒಂದು ಗ್ರೋತ್ನೆಸ್ ಕಾಣಿಸ್ತಾ ಇದೆ ನಮಗೆ.
ಹೌದು ಸರ.
ಏನು ಸರ್ ಸಿಗರೇಟ್ ಇದು ಇಷ್ಟೊಂದು ಒಳ್ಳೆ ಈ ಒಂದು ಬಿಸಿಲಿಗೆ ಏಪ್ರಿಲಲ್ಲಿ ವಿಪರೀತ ಬೆಳೆ, ಒಂದು ಮಳೆನೂ ಇರಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಎಲ್ಲ ಕಡೆ ತೋಟಗಳು ಕೆಂಪು ಕೆಂಪು ಹಳದಿ ಹಳದಿ ಕಲರ್ನಲ್ಲಿ ಕಾಣ್ತಾ ಇದ್ರು. ಬಟ್ ಈ ತೋಟ ಎಕ್ದಮ್ ಕಪ್ಪು ಕಲರ್ನಲ್ಲಿ ಕಾಣ್ತಾ ಇದೆ ನಮಗೆ.
ಆದ್ರೆ ಸರ, ನಾವು ಹೋದ ವರ್ಷ ನೀವು ನಮ್ಗೆ ಹೇಳಿದ್ರಿ ನಮ್ಮ ಗ್ರೂಪ್ನ್ಯಾಗ, ನಮ್ಮ ಎಮ್ ಸಿ ಪ್ರಾಡಕ್ಟ್ ಹಾಕಿ ಹೊಡ್ರಿ ನೀವು ಅಂತೇಳಿ.
ಹ್ಮ್ ಹ್ಮ್
ನಾವು ಅಗ್ರೋ ಬೂಸ್ಟರ್, ಆಕ್ಟಿವಿಟ್ರ, ತುಳಸಿ ನೀವು ಹೇಳದಂತ ತೊಗೊಂಬಂದು ನಾವು ಸ್ಪ್ರೇ ಮಾಡಿದ್ವಿ ರೀ. ಬಡ್ಡಿಗೂ ಹಾಕಿದ್ವಿ ನಾವು.
ಸ್ಪ್ರೇ ಮಾಡಿದ್ರಿ, ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ಕೊಂತ ಬಂದ್ರಿ,
ಸ್ಪ್ರೇ ಮಾಡಿ ಬಡ್ಡಿಗೂ ಹಾಕಿದ್ವಿ ಔಷಧ, ಅದು ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದ್ರಿ.
ಬಡ್ಡಿಗೆ ಟ್ರಂಚ್ಗೂ ಮಾಡ್ಕೊಂತ ಬಂದ್ರಿ ನೀವು. ಹಾ ಹಾ,
ಆ ಬಳಿಕ ಮತ್ತೆ ನೀವು ಒಂದು ತಿಂಗಳ ಬಿಟ್ಟು ಹೊಡ್ಲಿ ಅಂತ ಹೇಳಿದ್ರಿ ನೀವು. ನಾನೇ ಹೊಡಿಲಿಲ್ಲ ರೀ ಅವತ್ತಿಂದ. ಮತ್ತೆ ಗೊಬ್ಬರ ಗಿಬ್ಬರ ಏನಿಲ್ಲ, ಅದ ಔಷಧ ಹೊಡಿತಿದ್ವಿ ಸರ್. ಮತ್ತೀಗ ನಾವು ಔಷಧ ಹೊಡಿಬೇಕಂತ ಮಾಡೀವಿ,
ಈಗ ಮತ್ತೆ ಸೆಕೆಂಡ್ ಡೋಸ್ ಮತ್ತೆ ಕೊಡಾಕುಂತೀರಿ ಅಂತ ಅರ್ಥ.
ಮತ್ತೆ ಕೊಡಾಕತ್ತೇವ್ರಿ ಸರ್.
ಅಂದ್ರೆ ಈ ಪ್ರಾಡಕ್ಟ್ಸ್ ನಿಮಗೆ ಹಿಡ್ಸಿದಾವು, ಚಲೋ ಐತಿ ಅಂತ.
ಹಿಡಿಸಿದವ್ರಿ, ಚಲೋ ಐತ್ರಿ.
ಪ್ರಾಡಕ್ಟ್ಸ್ ಬಳಸಿದಕ್ಕೆ ನಮಗೆ ಒಳ್ಳೆ ಒಂದು ರಿಸಲ್ಟ್ ಬಂದೈತಿ ಅಂತ ಹೇಳ್ತೀರಿ ನೀವು.
ಬಂದು ಹಿಂಗದ ನೋಡ್ರಿ ಗಿಡ ಈಗ.
ಅಲ್ಲ, ಗಿಡದಂತೂ ಗಿಡದಂತೂ ನಂಗೆ ಭಾಳ ಇಷ್ಟ ಆಯ್ತು ಸರ್.
ಅದ ಔಷಧ ಹೊಡ್ತಿದ್ರು.
ಯಾಕಂದ್ರೆ ಎರಡು ವರ್ಷ ಮೂರು ತಿಂಗಳದ ಗಿಡ ಒಂದು ಆರಾರು ಏಳು ಫೀಟ್ ಲೆವೆಲ್ಗೆ ನೀವು ಬೆಳೆಸಿರಿ ಅಂತಂದ್ರೆ ಒಳ್ಳೆ ಒಂದು ಸಾಹಸ ಮಾಡಿದ್ದೀರಿ. ಒಳ್ಳೆ ಒಂದು ಕ್ಲೀನ್ನೆಸ್ ಇಡೀ ಹೊಲದಲ್ಲಿ ಒಳ್ಳೆ ಕ್ಲೀನ್ ಇದೆ. ಬಟ್ ಇದೊಂದು ಬೇಸಿಗೆಯಲ್ಲಿ ನೀವು ಗಿಡದ ಬಡ್ಡಿಲಿ ಸ್ವಲ್ಪ ಹುಲ್ಲಿರೋದ್ರಿಂದ ಮಾಯಿಶ್ಚರ್ ಹಿಡ್ಕೊಂಡಿರ್ತೈತಿ. ಇನ್ಮೇಲೆ ನೀವು ಕ್ಲೀನ್ ಮಾಡ್ತಾ ಇದೀನಿ ಅಂತ ಹೇಳಿದ್ರಿ, ಕ್ಲೀನ್ ಮಾಡ್ರಿ ಅದರಿಂದ.
ಇನ್ನು ಇನ್ಮೇಲೆ ನಾವು ಕ್ಲೀನ್ ಮಾಡ್ತಾ ಇದ್ದೀವಿ.
ಎಸ್ ಎಸ್ ಮಾಡಿ ಸರ್, ಒಳ್ಳೇದು. ಆಮೇಲೆ ಏನಂತಂದ್ರೆ ಈಗ ನಾವು I M C products ಅನ್ನ ಬಳಸೋದ್ರಿಂದ ಈಗ ನಾವು ಮಾರ್ಕೆಟ್ ಇಂದ ಕೆಮಿಕಲ್ ಬೇಸ್ ಸರ್ಕಾರಿ ಗೊಬ್ಬರ ಬಳಸ್ತಾ ಇದೀವಲ್ಲ, ಅದರಿಂದ ಒಂದು ಭೂಮಿ ಸುಡ್ತಾ ಇದೆ, ಭೂಮಿಯಲ್ಲಿ ನೀರು ಹಿಡಿತಾ ಇಲ್ಲ, ನೀರು ಕುಡಿತಾ ಇಲ್ಲ ಭೂಮಿ. ಆಮೇಲೆ ಆ ಏನು ನಮ್ಮ ಭೂಮಿಯಲ್ಲಿ ಸರ್ಕಾರಿ ಗೊಬ್ಬರ ಬಳಸಿ ಬಳಸಿ ಇದರಿಂದ ಒಂದು ಲಾಸ್ ಆಗ್ತಾ ಇದೆ ಜನರಿಗೆ.
ಸರ್ಕಾರಿ ಗೊಬ್ಬರ ಒಟ್ಟ ಯೂಸ್ ಮಾಡಿಲ್ರಿ ನಾವು.
ಸೊ ಒಳ್ಳೆ ಸರ್, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು? ಈ ಪ್ರಾಡಕ್ಟ್ಸ್ ಅನ್ನ ಬಳಸೋದ್ರಿಂದ ನಿಮಗೇನ್ ಲಾಭ ಆಗಿದೆ, ಬೇರೆದವ್ರಿಗೆ ಬಳಸೋದ್ರಿಂದ ಏನ್ ಲಾಭ, ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಗೆ ಲಾಭ ಆಗಿತ್ತು. ನಾನು ಇನ್ನು ಬಳಕ ನಾ ಹೇಳ್ತೀವಿ ರೀ ಸರ್ ಜನರಿಗೆ, ಅವ್ರ ಗಿಡ ನೋಡಿ ಏನ ನಿಮ್ಮ ಗಿಡ ಚಲೋ ಅದಾವ, ಏನು ಕೊಟ್ರಿ ಏನಿಲ್ಲ ಅಂತೇಳಿ ಹೇಳಾಕತ್ತೀರಿ ಸರ್.
ಹಾ ಹಾ
ಇನ್ನೊಮ್ಮೆ ನಾವು ನಮ್ಮ I M C product ಹೊಡೆದು ಸ್ಪ್ರೇ ಮಾಡಿ ಆ ಬಳಿಕ ಅವ್ರಿಗೆ ಕೇಳೋರಿಗೆ ನಾವು ಹೇಳ್ಬೇಕಂತ ಮಾಡೀವಿ.
ಎಸ್ ಎಸ್ ಸೊ ಇದೊಂದು ಒಳ್ಳೆ ಪ್ರಾಡಕ್ಟ್ ಅಂತ ನೀವು ಅನ್ಕೊಂಡ್ರಿ ಈಗ.
ಒಳ್ಳೆ ಪ್ರಾಡಕ್ಟ್ ಇದು.
ಹಾಂ, thank you sir, good M C.
ನಮ್ಮ thank you, good M C. Bye
Yes, ಇದು ನೋಡಿ, ಎರಡು ವರ್ಷ ಮೂರು ತಿಂಗಳ ಗಿಡ ಇದೆ ಇದು.
ನೋಡಿ ಸರ್.
ನಮ್ಮ I M C ಪ್ರಾಡಕ್ಟ್ಸನ್ನು ಬಳಸಿ ಒಂದು ಒಳ್ಳೆ ರಿಸಲ್ಟನ್ನು ಇವರು ತೊಗೊಂಡಿದ್ದಾರೆ. ನೋಡ್ಬೋದು, ಈಗ ಏಪ್ರಿಲ್ ಜಸ್ಟ್ ಮುಗಿದು ಈಗ ಮೇ ತಿಂಗಳಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ರೀತಿ ಬಿಸಿಲಿದ್ರೂ ಸಹಿತ ಒಂದು ಒಳ್ಳೆ ಗ್ರೋತಲ್ಲಿ ಕಲರಲ್ಲಿ ನಮ್ಮ ಸೈಜ್ ಬಂದಿದೆ ಅಂತ ಹೇಳ್ಬೋದು. ರಿಸಲ್ಟ್ ನಿಮ್ಗಳ ಕಣ್ಮುಂದೆ ಇದೆ.